ಡಾಕ್ಟರೇಟ್ ತಗೋತೀನಿ ನಾನು ಡಾಕ್ಟರ್. ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಅವರು, ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಅವರು ಯಾಕೆ ಡಾಕ್ಟರ್ ಆದ್ರವರು? ಹರ್ಡೇಕರ್ ಮಂಜಪ್ಪನವರು ತಮ್ಮ ದೇಹವನ್ನ ತಮ್ಮ ಜೀವಿತಾವಧಿಯಲ್ಲಿ ಗಂಧದ ಕೊರಡಿನಂತೆ ಮೊಂಬತ್ತಿಯಂತೆ ಸವೆಸಿ ಉರಿಸಿ ಅವರು ಏನಾದ್ರು ಅಂದ್ರೆ ಬೆಳಕನ್ನು ಬಿತ್ತಿ ಬೆಳಕಾಗಿ ಹೋದ್ರು. ಅವರನ್ನ ಅವರ ಕಾಲಗರ್ಭದಲ್ಲಿ ಅವ್ರ ಚರಿತ್ರೆ ಅಡಿಗೆ ಹೋಗ್ತಾ ಇತ್ತು. ಅಂಥದ್ದನ್ನ ಇಲ್ಲ ಇಂಥ ಒಬ್ಬ ಪುಣ್ಯಾತ್ಮ ಈ ನೆಲದಲ್ಲಿ ಆಗಿ ಹೋಗ್ಯಾನ ಅಂತ ತಿಳ್ಕೊಂಡ ಅವರು ಬರಹದ ರೂಪದಲ್ಲಿ ಸಂಶೋಧನೆ ಮಾಡಿ ಇದ್ದುದನ್ನ ಇದ್ದುದನ್ನ ಇದ್ದಂತೆ, ಇಲ್ಲದಲ್ಲ ಇದ್ದುದನ್ನ ಇದ್ದಂತೆ ಹೀಗಿದ್ದರು ಈ ನಾಡಿನಲ್ಲಿ ತಿಳ್ಕೊಂಡ ಅವರನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ನಾಡಿಗೆ ಪರಿಚಯಿಸಿಕೊಟ್ರಲ್ಲ, ಅವರು ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಆದರು. ಬರೇ ಮಲ್ಲಿಕಾರ್ಜುನ್ ಮೇತ್ರಿ ಅವರು ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಆದರು. ಹಾಗಾದ್ರೆ ಹರ್ಡೇಕರ್ ಮಂಜಪ್ಪನವರು ಏನು? ಅವರ ಚರಿತ್ರೆಯನ್ನ ಅವ ಅಧ್ಯಯನ ಮಾಡಿ ಅವರ ಸಾಧನೆಯನ್ನ ಗುರುತಿಸಿ ಬರೆದವರು ಡಾಕ್ಟರ್ ಆದರು. ಹಾಗಾದ್ರೆ ಹರ್ಡೇಕರ್ ಮಂಜಪ್ಪನವರು ಅವರು ವಿಶ್ವವಿದ್ಯಾಲಯ, ಅವರು ವಿಶ್ವವಿದ್ಯಾಲಯ, ಆ ವಿಶ್ವವಿದ್ಯಾಲಯದಿಂದ ಇವರು ಡಾಕ್ಟರೇಟ್ ಪಡ್ಕೊಂಡ್ರು. ನೋಡು, ಎಲ್ಲಿ ಹರ್ಡೇಕರ್ ಮಂಜಪ್ಪನವರು, ಎಲ್ಲಿ ಬಸವನ ಬಾಗೇವಾಡಿ. ಆಮೇಲೆ ಸಿಂಹಾಸನ ಮಾಮಲೆದವರು, ಅಮೀನ್ಗಡದವರು. ಅಮೀನ್ಗಡದವರು ಇಲ್ಲಿ ಸೇವೆಯನ್ನು ಸಲ್ಲಿಸುವಾಗ ಬಸವಣ್ಣನ ನಾಡ, ಬಸವ ಭೂಮಿ, ಬಸವ ಜನ್ಮಸ್ಥಳವ, ಬಸವಣ್ಣ ಗುಡಿ ಅಂತ ತಿಳ್ಕೊಂಡು ಅದನ್ನು ನೋಡಿ ಹೀಗೆ ಅದನ್ನು ನಶಿಸೋದಲ್ಲ, ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ತಿಳ್ಕೊಂಡ ಅವರು ಏನು ಮಾಡಿದ್ರು, ನಿವೃತ್ತಿಯ ನಂತರ ಬಸವಣ್ಣ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿದ್ರು, ದೊಡ್ಡ ಗುಡಿಯನ್ನು ಕಟ್ಟಿಸಿದ್ರು. ಹೀಗಾಗಿ ಸಿಂಹಾಸನ ಮಾಮಲೆದಾರರು ಜನಮಾನದಲ್ಲಿ ಉಳಿದುಕೊಂಡ್ರು. ಅವರ ಹೆಸರನ್ನ ಇವತ್ತು ಉಳಿಸಬೇಕು ಅಂತ ತಿಳ್ಕೊಂಡ ಅವರ ಹೆಸರಿನಿಂದ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಪುರಸ್ಕಾರ. ಅಮೀನಗಡದವರು, ಸಿಂಹಾಸನ ಮಾಮಲೆದಾರವರು ಬಸವ ನಾಡಿಗೆ, ಬಸವ ಭೂಮಿಗೆ ಎಲ್ಲಿ ಕಾಣಿಕೆ ಕೊಟ್ಟರು. ಹರ್ಡೇಕರ್ ಮಂಜಪ್ಪನವರು ಬನವಾಸಿಯವರು, ಅವರು ಇಲ್ಲಿ ಇಲ್ಲಿ ಈ ನಮ್ಮ ನೆಲಕ್ಕೆ ಒಂದು ಸಂಸ್ಕಾರ ಕೊಟ್ಟರು. ಇಲ್ಲಿ ಅವರು ತಮ್ಮ ಶರಣ ಸಾಹಿತ್ಯವನ್ನು ಬಿತ್ತಿದ್ರು. ಬಸವಣ್ಣ ಅಂತ ಅನ್ನೋದನ್ನ ಪಗು ಹೊಳಕಟ್ಟಿಯವರು, ಆಮೇಲೆ ಹರ್ಡೇಕರ್ ಮಂಜಪ್ಪನವರು ಗುರುತಿಸಿಕೊಟ್ರು. ವಚನ ಸಾಹಿತ್ಯವನ್ನ ಇದ್ದುದನ್ನ ಕಾಲಗರ್ಭದಲ್ಲಿ ಅಡಗಿದ್ದನ್ನ ಕಟ್ಟಿಕೊಟ್ಟಂತವ ಡಾಕ್ಟರ್ ಪಗು ಹೊಳಕಟ್ಟಿಯವರು ವಚನ ಪಿತಾಮಹ ಆದರು. ಪಗು ಹೊಳಕಟ್ಟಿಯವರು ವಚನ ಪಿತಾಮಹ ಆದರು. ಹಾಗಾದ್ರೆ ಬಸವಾದಿ ಶರಣರು ಬಸವಣ್ಣನವರು ಮಹಾಪಿತಾಮಹ, ಅವರು ಮಹಾಪಿತಾಮಹ. ಹೀಗಾಗಿ ಇದ್ದದ್ದನ್ನ ಇನ್ನೊಬ್ಬರಿಗೆ ಪರಿಚಯಿಸುವುದು ಅದು ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರಲ್ಲ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆ ಮಗನೆಂದೆನಿಸಯ್ಯ. ಇದು ಯಾರಲ್ಲಿ ನಾ ಕಂಡುಕೊಂಡೆ ಅಂದ್ರೆ ಇಬ್ಬರು ಅಣ್ಣ ತಮ್ಮಂದಿರಲ್ಲಿ, ಮಾಂತೇಶ್ ಸಂಗಮ್ ಹಾಗೂ ಮುರುಗೇಶ್ ಸಂಗಮ್. ಮುರುಗೇಶ್ ಇವು ನಮ್ಮವರು. ಹೆಂಗ ಅಂತಂದ್ರ ಮುತ್ತಿಗೆ, ಮುತ್ತಿಗೆ ಒಳಗ ಹಂಡೆ ಹನುಮಂತ ನಾಯಕ ಎಂದು ಆಗಿದ್ದೇನು ಗೊತ್ತೇ ಇಲ್ಲ ಯಾರಿಗೆ. ಅವ ನಮ್ಮ ಅಂತ ಅಪ್ಪಿಕೊಂಡ್ರ, ಅಪ್ಪಿಕೊಂಡು ಎಲ್ಲರಿಗೂ ಪರಿಚಯ ಮಾಡಿದ್ರು. ಹಂಡೆ ಹನುಮಪ್ಪ ನಾಯಕನನ್ನ ಪರಿಚಯಿಸಿದರು. ಆಮೇಲೆ ಅಮೀನಗಡದ ಸಿಂಹಾಸನ ಮಾಮಲೆದಾರವರು ಅವನು ನಮ್ಮವನೇ. ಆಮೇಲೆ ಆ ಬನವಾಸಿಯ ಅಲ್ಲಿ ಇದ್ಕೊಂಡು ಇವತ್ತು ಇಲ್ಲಿ ಅವ ತನ್ನನ್ನ ಗುರುತಿಸಿಕೊಂಡಂತವ ಹರ್ಡೇಕರ್ ಮಂಜಪ್ಪನವರು, ಅವರು ನಮ್ಮವರ. ಇನ್ನ ಎಷ್ಟು ಮಂದಿ ನಮ್ಮವ್ರು ಮಾಡ್ಕೋತಾರೋ ಗೊತ್ತಾ ಇಲ್ಲ. ಎಲ್ಲರೂ ನಮ್ಮವರ, ಎಲ್ಲರೂ ನಮ್ಮವರ, ಇವ ನಮ್ಮವ ಇವ ನಮ್ಮವ ಅಂತಕ್ಕಂಥ ಮನೋಭಾವನೆ ಯಾರಲ್ಲಿ ಯಾರಂದ್ರ ನಂದಿ ಸಾಹಿತ್ಯ ವೇದಿಕೆಯನ್ನ ಕಟ್ಟಿ ಭೀಮಶಿವ ಪ್ರಕಾಶನದಿಂದ ಪ್ರಕಟ ಮಾಡತಕ್ಕಂಥದ್ದು ಏನು ಒಂದು ಕೆಲಸ ಇಟ್ಕೊಂಡಿರಲ್ಲ. ನಿಮ್ಮಿಬ್ಬರಿಗೂ ನಿಮ್ಮಿಬ್ಬರಿಗೂ ಬಸವಾದಿ ಶರಣರ ಪರವಾಗಿ ನಾನು ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಅದ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯರು ಸಿದ್ಧಲಿಂಗ ಅಪ್ಪುಗಳು ವಹಿಸ್ಯಾರ. ಯಾವಾಗ ಇಬ್ಬರಿಗೂ ಬೆನ್ನ ಮೇಲೆ ಆಶೀರ್ವಾದ, ಇಬ್ಬರಿಗೂ ಒಂದು ಲಿಂಗ ಹಸ್ತ, ಇನ್ನೊಂದು ಬಲಹಸ್ತ, ಒಬ್ಬರಿಗೆ ಭೀಮ ಅಲ್ಲಿ ಮುರುಗೇಶಿಗೆ, ಇಲ್ಲಿ ಮಹಾಂತೇಶಿಗೆ ಈ ಒಂದು ವೇದಿಕೆಯನ್ನು ಅವರಿಗಾಗಿ ಬಿಟ್ಟುಕೊಟ್ಟಾರ ಅಂತ ತಿಳ್ಕೊಂಡು ಅವರನ್ನು ಸ್ಮರಿಸ್ತಾ, ಆಮೇಲೆ ಕಲ್ಲೂರು ವಕೀಲರ ಬಗ್ಗೆ ಬಹಳ ಹೇಳಿದ್ರು. ನಮಗ ಸಲಹೆಗಾರರು, ನಮ್ಮ ಕುಟುಂಬದ ಹಿರಿಯರು, ನಮ್ಮ ಎಲ್ಲ ಒಂದು ನೇತೃತ್ವದ ತಿಳ್ಕೊಂಡು ಹೇಳಿದ್ರು. ಅಂತ ಕಲ್ಲೂರು ವಕೀಲರಾರ. ಆಮೇಲೆ ಹರ್ಡೇಕರ್ ಮಂಜಪ್ಪನವ್ರ ಬಗ್ಗೆ ನಿರರ್ಗಳವಾಗಿ ಹೇಳ್ಬಿಟ್ರು ನಮ್ಮ ಶೆಟ್ರು. ಸಮಯ ಹೋಗಿದ್ದ ಗೊತ್ತಾಗಲಿಲ್ಲ, ಟೈಮ್ ನೋಡಿದೆ ನಲವತ್ತು ನಿಮಿಷ ಆಗಿತ್ತು. ಬಹುಶಃ ಇವರು ಶಿಕ್ಷಕ ವೃತ್ತಿ ಏನು ಮಾಡಿದಂಗ ಕಾಣ್ತಾರ ಅಂತ ಅನಿಸ್ತು ನನಗೆ. ಯಾಕಂತಂದ್ರ ನಮ್ಮ ನಲವತ್ತೈದು ನಿಮಿಷ ತನಕ ಬಿಡಂಗಿಲ್ಲ ಮೈಕ್. ಬಹುಶಃ ಹಂಗೆ ಇವರು ಶಿಕ್ಷಕ ವೃತ್ತಿ ಮಾಡೇ ಬಂದಂಗ ಕಾಣ್ತಾರ ಅಂತ ಅನಿಸ್ತು. ಟೈಮ್ ನೋಡಿದ್ರೆ ನಲವತ್ತು ನಿಮಿಷ ಆಗಿತ್ತು. ಎಷ್ಟು ಚಂದ ಹೇಳಿದ್ರಲ್ಲ, ಬಹಳ ಸಂತೋಷ ಆಯ್ತು. ಹೀಗಾಗಿ ಒಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಅಂತ ತಿಳ್ಕೊಂಡು ಹೇಳ್ತಾ ಇನ್ನು ಒಂದೇ ಒಂದು ಮಾತನ್ನು ಹೇಳಿ ಮುಗಿಸ್ತೀನಿ. ಇವರು ಇಬ್ರು ಏನ್ ಮಾಡ್ತಾರ ಅಂದ್ರೆ ಕೆಲಸ ಕೊಡ್ತಾರೆ, ಹೋಮ್ವರ್ಕ್ ಕೊಡ್ತಾರೆ ಎಲ್ಲರಿಗೇನು. ಸಾಹಿತಿಗಳಿಗೆ, ಸಾಹಿತ್ಯ ಆಸಕ್ತರಿಗೆ ಹೋಮ್ವರ್ಕ್ ಕೊಡ್ತಾರೆ. ಏನಂದ್ರೆ ಫೋನ್ ಮಾಡ್ತಾರೆ, ಸರ್ ಹಿಂಗ ಒಂದು ಹರ್ಡೇಕರ್ ಮಂಜಪ್ಪನವ್ರ ಬಗ್ಗೆ ನೀವು ಒಂದು ಕವಿತೆ ಬರೀಬೇಕು. ಎಲ್ಲರಿಗೂ ಹಿಂಗ ಅಂದ್ರೆ ಹರ್ಡೇಕರ್ ಮಂಜಪ್ಪನವ್ರ ಬಗ್ಗೆ ನಾವು ಅಧ್ಯಯನ ಮಾಡಬೇಕು. ಮಕ್ಕಳಿಗೆ ಸಾಲ್ಯಾಗ ಮಾಸ್ತರ್ ಹೆಂಗ್ ಹೋಮ್ವರ್ಕ್ ಕೊಡ್ತಾರಲ್ಲ ಹಂಗ ಹೋಮ್ವರ್ಕ್ ಕೊಡ್ತಾರ. ಆಮೇಲೆ ಹಂಡೆ ಹನುಮಪ್ಪ ನಾಯಕನ ಬಗ್ಗೆ ಒಂದು ಕವಿತಾ ಬರೀಬೇಕು, ನಾವೆಲ್ಲ ಓದ್ಬೇಕು. ಎಲ್ಲಿ ಹಂಡೆ ಹನುಮಪ್ಪ ನಾಯಕ ಅವನ ಬಗ್ಗೆ ಓದ್ಬೇಕು. ಹೀಗೆಲ್ಲರಿಗೂ ಓದುವ ಒಂದು ಅಭಿರುಚಿಯನ್ನ ನೀವು ಹಚ್ಚತಕ್ಕಂಥದ್ದು ನಿಮ್ಮದು ಒಳ್ಳೆಯ ಒಂದು ಕೆಲಸ ಅಂತ ತಿಳ್ಕೊಂಡ ಬಹಳ ಹೇಳಲಾರದ ಇದೊಂದು ಇದೊಂದು ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ಕಾರ್ಯಕ್ರಮ ಅಂತ ತಿಳ್ಕೊಂಡು ಮತ್ತೊಮ್ಮೆ ನಿಮಗೆಲ್ಲರಿಗೂ ಅಭಿನಂದಿಸಿ ಎಲ್ಲರಿಗೂ ಶರಣ ಬಂಧುಗಳ ಒಂದು ಇಟ್ಟು ಒಳಗಾಡಿಲ್ಲ ಯಾರು, ಸಮಯ ಬಹಳ ಆಗ್ಯದ ಕರೆ, ಯಾರು ಗಡಿಯಾರ ನೋಡ್ಕೊಂಡೇ ಇಲ್ಲ, ಒಬ್ರು ಒಳಗಾಡಿಲ್ಲ. ಯಾಕೆ ಒಳಗಾಡಿಲ್ಲ ಅಂದ್ರೆ ಆ ಕಾರ್ಯಕ್ರಮನ ಹಂಗೈತಿ, ಹಂಗ ಎದ್ದು ಹೋಗ್ಲಾರ್ದಂತ ಕಾರ್ಯಕ್ರಮ ಅದ ಅಂತ ತಿಳ್ಕೊಂಡು ಹೇಳ್ತಾ ಇದಕ್ಕೆಲ್ಲರಿಗೂ ಆ ಬಸವಾದಿ ಪ್ರಮಥರ ಒಂದು ಕೃಪೆ ಅಂತ ತಿಳ್ಕೊಂಡ.
ಹೇಳಿ ಆಮೇಲೆ ಕವಿಗೋಷ್ಠಿ ಬಗ್ಗೆ, ಕವಿಗೋಷ್ಠಿ ಯಾಕೆ ಅದನ್ನ ಇಟ್ಕೋತಾರ ಅಂತಂದ್ರ ಎಲ್ಲರಿಗೂ ಅಧ್ಯಯನ ಮಾಡ್ಲಿಕ್ಕೆ ಹಚ್ತಾರ, ಎಲ್ಲರಿಗೂ ಅಧ್ಯಯನ ಮಾಡ್ಲಿಕ್ಕೆ ಹಚ್ತಾರ. ಅವ್ರ ಬಗ್ಗೆ ನೀವು ಓದ್ರಿ, ತಿಳ್ಕೊರಿ, ಬರೀರಿ ಅಂತ ತಿಳ್ಕೊಂಡ. ಇಲ್ಲಿ ಕವಿಗೋಷ್ಠಿ ಬಗ್ಗೆ ಒಂದು ಮಾತು ಹೇಳಬೇಕು. ಬಸವಣ್ಣನವರು ಹಿಂದೆ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಇವತ್ತು ಒಂದು ವಿಷಯ ಚರ್ಚೆ ಮಾಡ್ತಾ ಇದ್ರು. ಆ ಚರ್ಚೆ ಮಾಡಿ ಮರುದಿವಸ ಆ ವಿಷಯದ ಬಗ್ಗೆ ಕವಿತೆ ವಚನಗಳನ್ನು ರಚನೆ ಮಾಡ್ತಿದ್ರು. ಹೀಗಾಗಿ ಸಮೂಹ ರಚನೆ, ವಚನಗಳ ಹೆಂಗ್ ರಚನೆ ಆಗುವ ಅಂದ್ರೆ ಸಮೂಹ ರಚನೆ. ಇವತ್ತು ಎಲ್ಲಾ ನಮ್ಮ ಕವಿಗಳ ಹರ್ಡೇಕರ್ ಮಂಜಪ್ಪನವ್ರ ಬಗ್ಗೆ ಬಾರದು, ಆದ್ರೆ ಅಲ್ಲಿ ಏಕತಾನತೆ ಇದ್ದಿದ್ದಿಲ್ಲ, ಎಲ್ಲಾರು ಬೇರೆ ಬೇರೆನ. ಹರ್ಡೇಕರ ಮಂಜಪ್ಪನವರನ್ನ ತಮ್ಮಂತೆ ಕಂಡ ಹಾಗೆ ತಮ್ಮಂತೆ ಕಂಡ ಹಾಗೆ ಎಲ್ಲ ಕವಿಗಳು ಬಹಳ ಚೆನ್ನಾಗಿ ಕವಿತೆಯನ್ನು ವಾಚನ ಮಾಡಿದ್ರಿ. ಬಹಳ ಸುಂದರ ಕವಿತೆಗಳು ನಿಮ್ಮ ನಿಮ್ಮ ಹಂಗ ನಿಮ್ಮ ಹಿಂಗ ತಲ್ಲಂಗಿಲ್ಲ, ನಿಮ್ಮ ಎಲ್ಲ ಅಷ್ಟು ಬಂಗಾರನ ಅಂತ ತಿಳ್ಕೊಂಡ ಹೇಳ್ತಾ ಎಲ್ಲ ಕವಿಗಳಿಗೂ ಮತ್ತೊಮ್ಮೆ ನಾನು ಅಭಿನಂದಿಸಿ, ಆ ಕವನ ಸಂಕಲನ ಇಷ್ಟರಲ್ಲಿಯೇ ಬರ್ತಾ ಇದೆ ಹೊರಗಡೆ, ಆ ಮುಂದೆ ಮತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರ. ಆ ಸಂದರ್ಭದಲ್ಲಿ ನಾವು ನೀವೆಲ್ಲ ಕೂಡೋಣ ಅಂತ ತಿಳ್ಕೊಂಡು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾ ಬಹಳ ಸಣ್ಣವ. ಯಾಕೆ ನಾ ಬಹಳ ಸಣ್ಣವ ಅಂದ್ರೆ ನಮ್ಮ ಮಕ್ಕಳ ಸಾಹಿತ್ಯ, ನಮ್ಮ ಮಗುನ ನಾ ಬಹಳ ಸಣ್ಣವ ಅಂತ ಸಣ್ಣವ ಅಧ್ಯಕ್ಷೀಯ ಸ್ಥಾನವನ್ನು ನನಗೆ ಅವಕಾಶ ಮಾಡಿ.